ಬೆಂಗಳೂರಲ್ಲಿ BBMP ಕಸದ ಲಾರಿಗೆ ಬಾಲಕ ಬಲಿಯಾಗಿದ್ದ. ಈ ಸಿಟ್ಟಿನಿಂದ ಕಸದ ಲಾರಿಗೆ ಜನ ಬೆಂಕಿ ಇಟ್ಬಿಟ್ಟಿದ್ದಾರೆ. ಹೆಣ್ಣೂರು ಸಂಚಾರಿ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ದುರಂತ ಘಟನೆ ಸಂಭವಿಸಿದೆ. BBMP ಕಸದ ಲಾರಿಗೆ ಬಾಲಕ ಬಲಿ, ಎಂಟು ವರ್ಷದ ಬಾಲಕ. ಅಲ್ಲಿದ್ದಂಥ ಸ್ಥಳೀಯರು ಆ ಘಟನೆಯನ್ನ ನೋಡಿ ಸಿಟ್ಟಿಗೆದ್ದು ಆಕ್ರೋಶ ಭರಿತರಾಗಿ ಆ ಕಸದ ಲಾರಿಗೆ ಬೆಂಕಿ ಹಚ್ಚಿದ್ದಾರೆ. ಹೆಣ್ಣೂರು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಯಲ್ಲಿ ನಡೆದಂತ ಘಟನೆ ಇದು. ಬೈಕ್ಗೆ ಡಿಕ್ಕಿ ಹೊಡೆದಿದೆ BBMP ಕಸದ ಲಾರಿ. ಮುಂದೆ ಹೋಗ್ತಾ ಇದ್ದಂತ ಈ ಬೈಕ್ಗೆ ಡಿಕ್ಕಿ ಹೊಡೆಯುತ್ತೆ. ಬೈಕ್ನಲ್ಲಿದ್ದಂಥ ಬಾಲಕ ಐಮನ್ ಸ್ಥಳದಲ್ಲಿಯೇ ದುರ್ಮರಣ ಹೊಂದಿರೋದು. ಬಾಲಕನ ಫೋಟೋ ನೋಡ್ತಾ ಇದ್ದೀವಿ. ಮತ್ತೊಂದು ಕಡೆ ಆಕ್ರೋಶ ಭರಿತ ಜನ ಆ ಲಾರಿಗೆ ಬೆಂಕಿ ಇಟ್ಟಂತ ಮತ್ತೊಂದು ದೃಶ್ಯವನ್ನ ನೋಡ್ತಾ ಇದ್ದೀವಿ. ಈ ಲಾರಿ ಆ ಬಾಲಕನ ತಲೆ ಮೇಲೆ ಹತ್ತಿಳಿದಿದೆ. ಲೆಫ್ಟ್ ಸೈಡ್ ಅಲ್ಲಿ ಅವರು ಬೈಕ್ ಮೇಲೆ ತಂದೆ ಜೊತೆಗೆ ಈ ಬಾಲಕ ಹೋಗ್ತಾ ಇರ್ತಾನೆ ಬೈಕ್ನಲ್ಲಿ. ಹಿಂಬದಿಯಿಂದ ಬಂದಂತ ಲಾರಿ ಡಿಕ್ಕಿ ಆಗತ್ತೆ. ಕೆಳಗೆ ಬಿದ್ದಂತ ಬಾಲಕನ ತಲೆ ಮೇಲೆ ಲಾರಿ ಹರಿಯುತ್ತೆ.
ಸರ್, ಸುಮಾರು ಹನ್ನೆರಡು ಗಂಟೆಗೆ ಅಪ್ಪ ಮತ್ತು ಮಗು ಅಡ್ಮಿಷನ್ ಮಾಡಿಸ್ ಮಾಡೋಕ್ಕೋಸ್ಕರ ಸ್ಕೂಲ್ಗೆ ಹೋಗ್ತಾಯಿದ್ರು. ಅನಮ್ ಲೇಔಟ್, ಸಾರಪಳ್ಳಿ ಅನಮ್ ಲೇಔಟ್ನಲ್ಲಿ ಅವ್ರು ಇರೋದು. ಅಲ್ಲಿಂದ ಅವರು ಹೆಗಡೆ ನಗರ ಸೈಡು ಹೋಗ್ತಾಯಿದ್ರು. ಅದ ನಂತರ ಈ ಡ್ರೈವರ್ ಇದ್ದಲ್ಲ, ಗಾಡಿ ಹಿಂಗೆ ಹೋಗ್ತಾ ಇದ್ದಿದ್ದು, ಅವರು ಹಂಗೆ ಹೋಗ್ತಾ ಇದ್ದಿದ್ದು. ಅವ್ರು ಮುಂದೆ ಇದ್ರು, ಹಿಂದ್ಗಡೆಯಿಂದ ಬಂದು ಇವನು ಅವ್ರಿಗೆ ಗುದ್ದಿರೋದು. ಇವನು ಅಷ್ಟೊಂದು ಕುಡ್ದಿದ್ದಾನೆ, ಇವನಿಗೆ ನಿಂತ್ಕೊಳಕ್ ಆಗ್ತಾ ಇಲ್ಲ ಆ ಡ್ರೈವರ್ಗೆ. ಅವನಿಗೆ ಜ್ಞಾನನೇ ಇಲ್ಲ ಓಡಿಸ್ತಾ ಇರೋದವನು. ಅದೇನೈತಂದ್ರೆ ಆಕ್ಸಿಡೆಂಟ್ ಆದ ತಕ್ಷಣ ಇಲ್ಲಿ ಜನಗಳೆಲ್ಲ ಸೇರ್ಬಿಟ್ರು. ಆ ಮಗು ಇತ್ತಲ್ಲ, ಆ ಮಗುದ ತಲೆ ಫುಲ್ಲು ಒಡೆದೋಗಿತ್ತು, ಚಟ್ನಿ ಆಗ್ಬಿಡ್ತು. ಆ.
ಈ ಸ್ಥಳದಿಂದ ನಮ್ಮ ಪ್ರತಿನಿಧಿ ಗಂಗಾಧರ್ ವಾಗಟ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನೋಡಿ.
BBMP ಕಸದ ಲಾರಿಗೆ ಮತ್ತೊಬ್ಬ ಬಾಲಕ ಸಾವನ್ನಪ್ಪಿರುವಂತಹ ಘಟನೆ ತಣಿಸಂದ್ರ ಸಂಚಾರಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ಇಲ್ಲಿ ನೋಡ್ಬೋದು, ಇವತ್ತು ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಯ ಸುಮಾರಿಗೆ ಐಮನ್ ಅಂತೇಳಿ ಹತ್ತು ವರ್ಷದ ಬಾಲಕ ತನ್ನ ತಂದೆಯ ಜೊತೆ ಸ್ಕೂಲ್ಗೆ ಅಡ್ಮಿಟ್ ಆಗೋಕೆ ಬೈಕಲ್ಲಿ ಹೋಗ್ತಾ ಇದ್ದ. ಇದೇ ಮಾರ್ಗವಾಗಿ ಬರುವಂತಹ ಸಂದರ್ಭದಲ್ಲಿ ಹಿಂಬದಿಯಿಂದ ಅತಿ ರ್ಯಾಶ್ ಆಗಿ ಬಂದಂತಹ ಬಿಬಿಎಂಪಿಯ ಕಸದ ಲಾರಿ ಡಿಕ್ಕಿ ಹೊಡೆದ ಪರಿಣಾಮ ನೆಲಕ್ಕೆ ಬಿದ್ದು ಟೈರಿನ ಅಡಿ ಸಿಲುಕಿ ಆತ ತಲೆ, ಬಾಲಕನ ತಲೆ ನಜ್ಜುಗುಜ್ಜಾಗಿತ್ತು, ಸ್ಥಳದಲ್ಲೇ ಸಾವನ್ನಪ್ಪಿರುವಂತದ್ದು. ನೀವು ನೋಡ್ಬೋದು, ಇಲ್ಲಿ BBMP ಕಸದ ಲಾರಿ ಆಕ್ಸಿಡೆಂಟ್ ಆಗಿರುವಂತದ್ದು. ಆದ್ರೆ ಈ ಒಂದು ಘಟನೆಯನ್ನ ನೋಡಿದಂತಹ ಸ್ಥಳೀಯರು ಎಲ್ಲರೂ ಕೂಡ ಆಕ್ರೋಶಗೊಂಡು ರೊಚ್ಚಿಗೆದ್ದು BBMP ಕಸದ ಲಾರಿಗೆ ಬೆಂಕಿಯನ್ನ ಹಾಕಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಇದು ಈ ಘಟನೆ ಉದ್ವಿಗ್ನ ಪರಿಸ್ಥಿತಿ ಆಗ್ತಾ ಇದ್ದಂತೆ ಸ್ಥಳಕ್ಕೆ ಭೇಟಿ ಕೊಟ್ಟಂತ ಹಿರಿಯ ಅಧಿಕಾರಿಗಳು ನಿಯಂತ್ರಣಗೊಳಿಸಲು ಸಾಕಷ್ಟು ಒಂದು ಪ್ರಯತ್ನವನ್ನ ಪಟ್ರು. ಈ ಒಂದು ನಿಟ್ಟಿನಲ್ಲಿ ನೋಡ್ಬೋದು, ತಣಿಸಂದ್ರದ ಮೇನ್ ರೋಡ್ ಏನಿದೆ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ನಾಗವಾರದಿಂದ ಹಿಡಿದು ತಣಿಸಂದ್ರದ ಮಾರ್ಗದುದ್ದಕ್ಕೂ ಕೂಡ ಹೆಚ್ಚು ಟ್ರಾಫಿಕ್ ಜಾಮ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಈಗ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. ಈಗಾಗಲೇ BBMP ಕಸದ ಚಾಲಕ ಏನಿದ್ದಾನೆ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ಮಾಡಲಾಗ್ತಾ ಇರುವಂತದ್ದು. ಮತ್ತೆ ಈಗ ಸಂಬಂಧಪಟ್ಟಂತೆ ಪೊಲೀಸರು ಈಗ ಕ್ರಮ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ. ಮತ್ತೆ ಸ್ಥಳೀಯರೆಲ್ಲರೂ ಕೂಡ ಈ ಬಗ್ಗೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರಸ್ತೆಯಲ್ಲಿ ನಾವು ಬಿಬಿಎಂಪಿ ಲಾರಿಗಳನ್ನ ಓಡಿಸೋದಕ್ಕೆ ಬಿಡೋದಿಲ್ಲ. ಬಿಬಿಎಂಪಿಯ ಕಸದ ಲಾರಿಯ ಚಾಲಕ ಇದ್ದಾರೆ, ಅವರು ಚಾ ಏನು ಡ್ರಿಂಕ್ ಅನ್ನ ಮಾಡಿ ಅವರು ಈ ರೀತಿ ಚಾಲನೆಯನ್ನ ಮಾಡ್ತಾರೆ, ಸಾವಿಗೆ ಅವರೇ ಹೊಣೆ ಆಗುವಂತದ್ದು, ಅವ್ರ ಬಗ್ಗೆ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಸಾಕಷ್ಟು ಆಕ್ರೋಶಭರಿತ ಮಾತನಾಡ್ತಾ ಇರುವಂತದ್ದು. ಸಜ್ಜಾಗಿ ಟ್ರಾಫಿಕ್ ಪೊಲೀಸರು ಎಲ್ಲರೂ ಕೂಡ ಮುಂದಾಗ್ತಾ ಇರುವಂತದ್ದು. ಆ ಬಗ್ಗೆ ಕ್ರಮ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಎಲ್ಲ ಕೂಡ ಮುಂದಾಗಿದ್ದಾರೆ. ಸದ್ಯ ನಮ್ಮ ಜೊತೆಯಲ್ಲಿ ಈಗ ಟ್ರಾಫಿಕ್ ಡಿ ಸಿ ಪಿ ಅವರು ಸಿರಿಗೌರಿ ಅವರು ಇದ್ದಾರೆ, ಅವರನ್ನೇ ಮಾತಾಡ್ತೀನಿ. ಈ ಒಂದು ಘಟನೆ ಬಗ್ಗೆ ಅವರನ್ನ ಮಾತಾಡ್ತೀನಿ ಇದೆ ಅಂತ. ಮೇಡಮ್, ಈ ಒಂದು ಘಟನೆ ಎಷ್ಟೊತ್ತಿಗೆ ಆಗಿದ್ದು ಮತ್ತೆ ಏನು ರೀಸನ್ ಏನಂತ ಮೇಡಮ್?
ಸರಿ, ಸುಮಾರು ಹನ್ನೆರಡು ಗಂಟೆಲಿ ಈ ಬಿ ಬಿ ಎಂ ಪಿ ಕಸದ ಲಾರಿ ಬಂದು ಈ ಮಗು ತಂದೆ ಜೊತೆ ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದಾಗ ಹಿಂದೆಯಿಂದ ಗುದ್ದಿದ್ದಾರೆ. ಗುದ್ದಿ ಮಗು ಅಲ್ಲೇ ಸ್ಪಾಟ್ ಅಲ್ಲಿ ತೀರೋಗಿದೆ. ರೀಗಲ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದೆ. ತಂದೆ ಅಲ್ಲೇ ಇದ್ದಾರೆ. ಮತ್ತೆ ಇಲ್ಲಿ ಸ್ವಲ್ಪ ಜನ ರೋಷಕ್ಕೆದ್ದು ಲಾರಿಗೆ ಸ್ವಲ್ಪ ಬೆಂಕಿ ಇಟ್ಟಿದ್ರು. ಈಗ ಏನ್ ಟೈರಿಗೆ ಮಾತ್ರ ಆಗಿದ್ದು, ಈಗ ಸರಿ ಹೋಗಿದೆ.
ಚಾಲಕರನ್ನ
ತಗೊಂಡಿದ್ರು, ಹಾಸ್ಪಿಟಲ್ ಅಲ್ಲಿ ಇದ್ದಾನೆ ಅವನು ಇದ್ದಾನೆ.
ಮೇಲ್ನೋಟಕ್ಕೆ ಏನಾದ್ರು ಡ್ರಿಂಕ್ ಮಾಡಿ ಏನಾದ್ರು
ಅದಕ್ಕೆ ಈಗ ಅವನು ಅನ್ಕಾನ್ಶಿಯಸ್ ಇದ್ದಾನೆ, ಒಂದು ಬ್ಲಡ್ ಡ್ರಾ ಮಾಡಿಸ್ತಾ ಇದ್ದಾರೆ.
ಓಕೆ, ಎಸ್, ಇದಿಷ್ಟು ಟ್ರಾಫಿಕ್ ಡಿ ಸಿ ಪಿ ಅವರ ಒಂದು ಮಾತಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ನೂರ್ ಜೊತೆ ಗಂಗಾಧರ್ ಭಕ್ತ, ನ್ಯೂಸ್ ಏಟೀನ್ ಬೆಂಗಳೂರು.
ಬೈಕ್ಗೆ ಬಿಬಿಎಂಪಿ ಕಸದ ಲಾರಿ ಡಿಕ್ಕಿ ಆಗಿರೋ ಕಾರಣದಿಂದ ಎಂಟು ವರ್ಷದ ಬಾಲಕ ಐಮನ್ ಮೃತಪಟ್ಟಿರೋದು. ಈ ಸಾವಿಗೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂದ್ರೆ ಒಂದು ಗಂಭೀರವಾದಂಥ ಆರೋಪ ಇರುವಂಥದ್ದು, ಈ ಕಸದ ಲಾರಿಗಳನ್ನು ಓಡಿಸುವಂಥ ಡ್ರೈವರ್ಸ್ಗಳು ಪ್ರತಿನಿತ್ಯ ಬೆಳಗಾದ್ರೆ ಕುಡಿದೇ ಗಾಡಿ ಓಡಿಸ್ತಾರೆ, ಲಾರಿಗಳನ್ನು ಓಡಿಸ್ತಾರೆ ಅನ್ನುವಂತಹ ಗಂಭೀರ ಆರೋಪ ಇದೆ. ಅಲ್ಲಿರುವಂತಹ ಪ್ರತ್ಯಕ್ಷದರ್ಶಿಗಳು ಕೂಡ ಇದನ್ನೇ ಹೇಳ್ತಾ ಇದ್ರು. ಆ ವ್ಯಕ್ತಿಗೆ, ಆ ಲಾರಿ ಡ್ರೈವರ್ಗೆ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಕುಡಿದಿದ್ದ. ಅವನ ಅಚಾತುರ್ಯದ ಚಾಲನೆಯಿಂದಾನೇ ಈ ಒಂದು ಘಟನೆ ನಡೆದಿದೆ ಅಂತ. ಸೊ ಅದರಿಂದ ಆಕ್ರೋಶ ಭರಿತರಾದಂಥ ಅಲ್ಲಿನ ಸ್ಥಳೀಯರು ಆ ಲಾರಿಗೆ ಬೆಂಕಿ ಇಟ್ಟಂತ ದೃಶ್ಯವನ್ನು ಕೂಡ ನಾವು ನೋಡಬಹುದು. ಹದಿನಾರನೇ ಶತಮಾನದಲ್ಲಿ ಕೆಂಪೇಗೌಡರು ಕಟ್ಟಿಸಿದ ಮಾಗಡಿ ಕೋಟೆ ಹಾಳಾಗ್ತಾ ಇದೆ. ಐತಿಹಾಸಿಕ ಕೋಟೆಯ ಗೋಡೆಗಳು ಪಾಳು ಬಿಡುವ ಸ್ಥಿತಿಯಲ್ಲಿವೆ. ಕೋಟೆ ರಕ್ಷಣೆ ಮಾಡಿ ಅಂತ ಮಾಗಡಿ ಜನ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಈ ಬಗ್ಗೆ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಕಾರ್ಯಕ್ರಮದಲ್ಲಿ ತೋರಿಸ್ತೀವಿ ನೋಡಿ. ನಮಸ್ತೆ ವೀಕ್ಷಕರೇ, ನ್ಯೂಸ್ ಏಟೀನ್ನ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಯಾವಾಗ ನಮ್ಮ ವ್ಯವಸ್ಥೆ ಕಾರ್ಯನಿರ್ವಹಿಸುವಂತ ವ್ಯವಸ್ಥೆ ನಿದ್ರೆಗೆ ಜಾರುತ್ತೋ, ಯಾವಾಗ ತನ್ನ ಕೆಲಸವನ್ನ ಅದು ಮಾಡೋದಿಲ್ವೋ, ಆವಾಗೆಲ್ಲ ಒಂದಿಷ್ಟು ಜ್ವಲಂತ ಸಮಸ್ಯೆಗಳು ಹುಟ್ಟುಕೊಳ್ಳೋದು ಅಕ್ಷರಶಃ ಶತಸಿದ್ಧ. ಇಂತಹ ಸಮಸ್ಯೆಗಳನ್ನ ಬೆನ್ನತ್ತಿರುವಂತಹ ನಿಮ್ಮ News eighteen Kannada ಮತ್ತೊಮ್ಮೆ ಅಂತಹದ್ದೇ ಸಮಸ್ಯೆ ಮೇಲೆ ಬೆಳಕು ಚೆಲ್ಲುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ ನಮ್ಮೂರಲ್ಲಿ ನ್ಯೂಸ್ ಏಟೀನ್. ನಾನು ಅರುಣ್ ಹೂಗಾರ್.
ಪ್ರಪಂಚದಲ್ಲಿ ದೊಡ್ಡ ಮಟ್ಟದ ಹೆಸರು ಮಾಡಿರುವಂತಹ ಸಿಲಿಕಾನ್ ಸಿಟಿ ಅಂತ ಕರೆಸಿಕೊಳ್ತಾ ಇರುವಂತಹ ಇವತ್ತಿನ ಬೆಂಗಳೂರನ್ನ ನಿರ್ಮಾಣ ನಿರ್ಮಾಣ ಮಾಡಿದಂತಹ ನಾಡಪ್ರಭು ಕೆಂಪೇಗೌಡರು ಜನಿಸಿರುವಂತಹ ಈ ಒಂದು ಮಾಗಡಿಯಲ್ಲಿ ಎಂಥ ಜ್ವಲಂತ ಸಮಸ್ಯೆಗಳು ಕಾಡ್ತಾ ಇದೆ ಅಂದ್ರೆ, ಅದರಲ್ಲೂ ಕೂಡ ಕೆಂಪೇಗೌಡರು ಕಟ್ಟಿರುವಂತಹ ಒನ್ ಅಂಡ್ ಓನ್ಲಿ ಒಂದೇ ಇರುವಂಥದ್ದು ಮಾಗಡಿಯಲ್ಲಿ ಫೋರ್ಟ್, ಆ ಕೋಟೆ, ಆ ಕೋಟೆಯ ಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ಇಲ್ಲಿನ ಹೋರಾಟಗಾರರು, ಇಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ ಸ್ಥಳೀಯ ನಾಯಕರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಗ್ರಾಮಸ್ಥರು ಕೂಡ ಇದ್ದಾರೆ. ಯಾವ ರೀತಿಯಾದಂಥ ಸಮಸ್ಯೆಗಳು ಆಗ್ತಾ ಇದೆ ಅನ್ನೋದನ್ನ ಅವ್ರ ಬಾಯಿಂದ ನಾನು ಕೇಳ್ತಾ ಹೋಗೋಣ. ಸರ್ ನಮಸ್ತೆ. ಸರ್, ಇದು ನಾಡಪ್ರಭು ಕೆಂಪೇಗೌಡರು ಅಂದ್ರೆ ವಿಶ್ವವಿಖ್ಯಾತಿಯನ್ನ ಪಡೆದಿರುವಂಥವರು. ಒಂದ್ ಕಡೆ ರಾಜಕಾರಣಿಗಳು ಮಾತನಾಡ್ತಾ ಇದ್ರೆ ಕೆಂಪೇಗೌಡ ಅನ್ನುವಂಥ ಹೆಸರನ್ನ ಬಿಟ್ಟು ಮಾತನಾಡೋದಿಲ್ಲ, ಮೊದಲಿಗೆ ಅವ್ರ ಭಾಷಣದಲ್ಲಿ ಅದು ಇರುತ್ತೆ. ಬಟ್ ಕೆಂಪೇಗೌಡರು ಜನಿಸಿರುವಂಥ ಈ ಊರಲ್ಲಿ ಎಷ್ಟರ ಮಟ್ಟಿಗೆ ತಾತ್ಸಾರ ಆಗ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ.
ಏನಿವತ್ತು ನಮ್ಮ ಮಾಗಡಿ ತಾಲೂಕಲ್ಲಿ ನಾಡಪ್ರಭು ಕೆಂಪೇಗೌಡರು ಹುಟ್ಟಿರೋಂಥ ಊರಲ್ಲಿ ಇವತ್ತು ನಮ್ಮ ಕೋಟೆ ಅಭಿವೃದ್ಧಿನೂ ಕೂಡ ಆಗಿಲ್ಲ. ಯಾವುದೇ ಸರ್ಕಾರ ಬರಲಿ, ಯಾವುದೇ ಅಧಿಕಾರ ಬರಲಿ, ಇವತ್ತಿನ ಹಿಂದಿನಿಂದಲೂ ಕೂಡ ಇವತ್ತು ಕೆಂಪೇಗೌಡರು ಕೋಟೆ ಏನಿದೆಯೋ ಅದೇ ಥರ ಇದೆ. ಬೆಂಗಳೂರು ಕಡೆಯಿಂದ ಎಲ್ಲ ಕಡೆಯಿಂದಲೂ ಮಾಗಡಿ ಕೆಂಪೇಗೌಡರು ಕೋಟೆ ಏನಿದೆ ಅಂತ ನೋಡೋಕ್ಕೆ ಬರ್ತಾರೆ. ಇಲ್ಲಿ ಬಂದರೆ ಸ್ವಚ್ಛತೆಯೂ ಕೂಡ ಇರಲ್ಲ. ನೋಡಿ ನೀವೇ ಇವಾಗೆಲ್ಲ ಪ್ರತಿಯೊಂದು ಗಿಡ ಗೆಂಟೆನೂ ಕೂಡ ಏನೂ ಕೀಳಿಸಿಲ್ಲ. ಮತ್ತು ಇಲ್ಲಿ ಶುಕ್ರವಾರ ದಿನ ನಮ್ಮ ರೈತರುಗಳು ಕೂಡ ಇದು ಮಾಡ್ತಾರೆ. ಪುರಸಭೆಯವರು ಕೂಡ ಸ್ವಚ್ಛತೆಯನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಚ್ಛತೆ ಕೂಡ ಮಾಡಿಸಲ್ಲ. ಇದರ ಬಗ್ಗೆ ಸೊ ಈಗ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾರೆ. ಅಧಿಕಾರಿಗಳು ಕೂಡ ಬಂದು ಪರಿಶೀಲನೆ ಮಾಡಿ ಎಲ್ಲ ಒಂದು ಕಡೆ ಕುತ್ಕೊಂತಾರೆ, ಸುಮ್ಮನೆ ಏನೂ ಕೂಡ ಮಾಡಲ್ಲ. ಇದ್ರ ಬಗ್ಗೆ ನಮ್ಮ ಮಾಗಡಿ ಕೆಂಪೇಗೌಡರ ಬಗ್ಗೆ ಭಾಳ ಹಿಂದುಳಿದಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೆಂಪೇಗೌಡ ಜಯಂತ್ಯೋತ್ಸವ ಎಲ್ಲ ಮಾಡ್ತಾರೆ, that's fine. But ಕೆಂಪೇಗೌಡರ ಊರಲ್ಲಿ ಈ ರೀತಿಯಾದಂಥ ತಾತ್ಸಾರ ಯಾಕೆ? ಕೆಂಪೇಗೌಡರು ಕಟ್ಟಿಸಿರುವಂಥ ಕೋಟೆ ಪರಿಸ್ಥಿತಿ ನಾವು ನೋಡ್ತಾ ಇದೀವಿ ಹೆಂಗಾಗಿದೆ ಅಂತ. ಇನ್ನೊಂದಿಷ್ಟು ದಿನಗಳು ಬಿಟ್ಟರೆ ಇಲ್ಲೊಂದು ಕೋಟೆ ಇತ್ತಾ ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಹಂಗಾಗ್ಬಿಟ್ಟಿದೆ. ಯಾಕೆ ಈ ತಾತ್ಸಾರ?
ಇವತ್ತು ಮಾಗಡಿಲಿ ಮಾಗಡಿಲಿ ಹುಟ್ಟಿ ಬೆಳೆದು ಬೆಂಗಳೂರನ್ನ ನಿರ್ಮಿಸಿದಂಥ ಕೆಂಪೇಗೌಡರು ನ್ಯೂಸ್ ಏಯ್ಟೀನ್ ವರದಿಯಿಂದ ಇವತ್ತೇನು ಬಂದಿದ್ರೆ ಮಾಗಡಿಗೆ ತುಂಬ ಸಂತೋಷ. ಈ ವಿಚಾರವಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರಲ್ಲಿ ಮತ್ತು ನಮ್ಮ ಶಾಸಕರಾದ ಬಾಲಣ್ಣವರಲ್ಲೂ ಸಹ ಇವತ್ತು ಸುಮಾರು ಜನ ಒಂದು ಸುಮಾರು ವರ್ಷಗಳೇ ಕಳೆದಿವೆ, ಶಾಸಕರಾಗಿ ಸುಮಾರು ಜನ ಹೋಗಿದ್ದಾರೆ. ಇವತ್ತು ಕೆಂಪೇಗೌಡರು ಹುಟ್ಟಿದ ನಾಡು ಮಾಗಡಿ. ಇದರಲ್ಲಿ ಏನಾದರೂ ನೀವೇನಾದರೂ ಕೆಂಪೇಗೌಡರ ನಾಡಲ್ಲಿ ಹುಟ್ಟಿ ಶಾಸಕರಾಗಿ ಏನಾದರೂ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಕೋಟೆ ಮೈದಾನದ ಒಳಗಡೆ ನಾವು ನಿಂತಿದ್ದೀವಿ ಈಗ, ಇದರಲ್ಲಿ ಬಂದು ನೋಡಿ. ಸಾಯಂಕಾಲದೊತ್ತು ಡ್ರಿಂಕ್ಸ್ ಮಾಡೋರು ಜಾಸ್ತಿ ಅವರೇ. ಅದ್ರ ಜೊತೆಗೆ ಈ ಏನು ಇದು ಸೆತ್ತೆ ಬೆಳ್ಕೊಂಡು ನಿಂತಿದೆ, ಕೋಟೆ ಅಭಿವೃದ್ಧಿ ಮಾಡಿ. ಇದರಲ್ಲಿ ನಾಲ್ಕಾರು ಜನ ಹಿರೀಕರಿರ್ಬೋದು, ವಾಯು ವಾಯುವಿಹಾರ ಮಾಡ್ಕೊಂಡು ಓಡಾಡೋ ಥರ ಮಾಡಿ ಕೋಟೆನ ಉಳಿಸ್ಕೋಬೇಕನ್ನೋ ಧರ್ಮ ಇವತ್ತು ಜನಪ್ರತಿನಿಧಿಗಳದ್ದು. ಅದ್ರ ಜೊತೆಗೆ ಪುರಸಭೆ ವಿಚಾರ, ಪುರಸಭೆದು ಏನು ಹೇಳ್ತೀನಿ ಅಂದರೆ, ಪುರಸಭೆಯವರು ಸುಮಾರು ವರ್ಷಗಳಿಂದ, ನಾವು ಹುಟ್ಟಿ ನಲವತ್ತೈದು ವರ್ಷ ಆಯ್ತು, ಅವತ್ತಿನಗೂ ಸಹ ಇದರಲ್ಲಿ ಮೇಕೆ ಸಂತೆ ಕುರಿ ಮಾಡಿದ ಮಾರಕ್ಕೆ ವ್ಯವಸ್ಥೆ ಮಾಡೋರೆ. ಅದರಲ್ಲೂ ಸಹ ಸುಂಕ ಇಸ್ಕದ್ರೆ ಅವ್ರಿಗಾದ್ರೂ ಯೋಗ್ಯತೆ ಇಲ್ವಾ? ನಾವು ಇದನ್ನು ಕೋಟೆ ರೆಡಿ ಮಾಡಬೇಕು, ಇದನ್ನು ನಾವು ಇದರಲ್ಲಿ ಸುಂಕ ತಗೋತಾ ಇದ್ದೀವಿ, ಅವ್ರು ಕಲೆಕ್ಷನ್ ಮಾಡ್ತಿದ್ದಾರೆ, ಅವ್ರಿಗೆ ಗೊತ್ತಿಲ್ವಾ ಇದು ನಮ್ಮ ಜಾಗ ಅಲ್ಲ, ಇದು ಐತಿಹಾಸಿಕ ಸ್ಥಳ, ಇದು ಪುರಸಭೆರದಲ್ಲ, ಸ್ವತ್ತಲ್ಲ ಇದು.
ಯಾರು ಪುರಸಭೆಯವರು ಕಲೆಕ್ಷನ್ ಮಾಡ್ತಾರೆ. Okay
ಅದರಲ್ಲೂ ಈ ರೈತರ ಹತ್ರ ಸುಂಕ ವಸೂಲಿ ಮಾಡ್ತೀರಿ, ಇವ್ರ ಯೋಗ್ಯತೆಗೆ ಅದನ್ನು ಕ್ಲೀನ್ ಮಾಡಿಸೋ ಯೋಗ್ಯತೆ ಇಲ್ವಾ?
okay
ಇದನ್ನು ಕ್ಲೀನ್ ಮಾಡಿಸ್ಬೇಕಾಗಿರೋದು ಪುರಸಭೆಯರು ಮತ್ತು ಶಾಸಕರು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಇದೇ ಜಿಲ್ಲೆಯವರಾಗಿದ್ದಾರೆ.
yes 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 ಹೌದು
ಇವತ್ತು ಗಮನ ಕೊಡಬೇಕು. ನೀವು ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳ್ತೀರಿ, ನಮ್ಮ ಮಾಗಡಿ ಅಭಿವೃದ್ಧಿ ಮಾಡಿ.
ಹೌದು
ನಮ್ಮ ಮಾಗಡಿ ಒಂದು ರೈಲ್ ತಮ್ಮನೆ ಯಾ ಏನು ಎಷ್ಟು ವರ್ಷ ಬೇಕು ರೈಲ್ ಮುಖ ನೋಡೋಕೆ?
ಓಕೆ.